ನಮಸ್ತೆ ಫ್ರೆಂಡ್ಸ್, ಹಾಯ್, ನನ್ನ ಹೆಸರು ಪೂನಮ್. ಇವತ್ತು ನಾವು ಮಾತಾಡ್ತಾ ಇರೋ ಟಾಪಿಕ್ ತುಂಬಾನೇ ಇಂಪಾರ್ಟೆಂಟ್ ಟಾಪಿಕ್, ಸ್ಪೆಷಲಿ ಬ್ಯಾಂಗ್ಳೂರ್ಗೆ. ಏನ್ ಗೊತ್ತಾ, ನಮ್ಮ ಮಗು cold ಯಾಕಾಗುತ್ತೆ? ಮ್ಯಾಮ್, ಇದು ಬರೀ ನಮ್ಮ ಮಗುಗಾಗತ್ತಾ ಇಲ್ಲ ಎಲ್ಲ ಮಕ್ಳಿಗೆ cold ಆಗುತ್ತಾ? ಮ್ಯಾಮ್, ನಮ್ಮ ಮಗು ಇಮ್ಯುನಿಟಿ ಏನಾರು ವೀಕಾ? ಏನ್ ಮ್ಯಾಮ್ ರೀಸನ್ನು, ಯಾಕೆ ಇವನ್ ಯಾವಾಗ್ಲೂ ಮೂಗ್ ಸುರಿತಾ ಇರ್ತಾರೆ? ಯಾಕೆ ಮ್ಯಾಮ್ ಇವಳು ಯಾವಾಗ್ಲೂ ಕೆಮ್ತಾ ಇರ್ತಾಳೆ? ಬನ್ನಿ ನೋಡೋಣ ಏನ್ ರೀಸನ್ಸ್ ಅಂತ. ಮುಂದೋಗಿನ ಮುಂಚೆ ದಯವಿಟ್ಟು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಚಾನೆಲ್ ಲೈಕ್ ಮಾಡಿ, ಆಮೇಲೆ ನಿಮ್ ಫ್ರೆಂಡ್ಸ್, ಫ್ಯಾಮಿಲಿ ಫ್ರೆಂಡ್ಸ್ ಅವ್ರ ಜೊತೆ ಎಲ್ಲ ಶೇರ್ ಮಾಡಿ. Because ಬನ್ನಿ ನೋಡೋಣ.
ಅಂತ ಮಕ್ಕಳಿಗೆ ಸ್ವಲ್ಪ ನೇಸಲ್ ಸ್ಪ್ರೇ, ಸ್ವಲ್ಪ ಆಂಟಿ ಅಲರ್ಜಿಕ್ medicine.
First main reason ನಮ್ಮ ಮಕ್ಳಿಗೆ cold ಆಗದಂದ್ರೆ ಮೇನ್ ರೀಸನ್ ಏನ್ ಗೊತ್ತಾ? ವಾತಾವರಣ. ಅಂದ್ರೆ ಬೆಂಗಳೂರಲ್ಲಿ ಬೆಳಿಗ್ಗೆ ಐದ್ ಗಂಟೆಗೆ ಟೆಂಪರೇಚರ್ ಎಷ್ಟಿರುತ್ತೆ? ಹದಿನೈದು, ಹದಿನಾರು. ಮಧ್ಯಾಹ್ನ ಇಪ್ಪತ್ತಾರು, ಇಪ್ಪತ್ತೇಳು, ಹತ್ತು ಡಿಗ್ರಿ ಟೆಂಪರೇಚರ್ ಡಿಫ್ರೆನ್ಸ್. ಸಾಯಂಕಾಲ ತಿರ್ಗಾ ಹದಿನೈದು. ನಮಗೆ ನಮ್ ನಾವು ಅಡ್ಜಸ್ಟ್ ಮಾಡ್ಕೊಂತೀವಿ, ಮಕ್ಳಿಗೆ ಅಡ್ಜಸ್ಟ್ ಮಾಡಕ್ಕೆ switch on switch off button ಇಲ್ಲ. ಅವ್ರಿಗೆ ಟೈಮ್ ತಗೊಂತಾರೆ. ಅವರು ಬರೀ ಮೂರ್ ವರ್ಷ ನಾಲ್ಕು ವರ್ಷ ಅಷ್ಟರಲ್ಲಿ ಅವ್ರು ನೋಡಿರೋದೇ ಋತುಚಕ್ರ ಎಷ್ಟು, ಮೂರು ನಾಲ್ಕು. ನಾವು ಇಪ್ಪತ್ತು ಮೂವತ್ತು ಋತುಚಕ್ರ ನೋಡಿದ ಮೇಲೇನು ನಮ್ಗೆ ಇನ್ನೂ cold ಆಗತ್ತೆ ಅಲ್ವಾ? ಅವ್ರು ಇನ್ನೂ ಚಿಕ್ಕವರು. ಸೊ ಅವರು ವಾತಾವರಣಕ್ಕೆ ಅಡ್ಜಸ್ಟ್ ಆಗೋದು ಮೇಲೆ ಕೆಳಗೆ ಆಗುವಾಗ ಬಾಡಿ ಸೆಟ್ ಆಗಲ್ಲ, ಅವಾಗ cold ಆಗುತ್ತೆ. ಒಂದ್ ರೀಸನ್. ಇನ್ನೊಂದ್ ರೀಸನ್ ಏನಂದ್ರೆ ಪೊಲ್ಯೂಷನ್. ಬೆಂಗಳೂರಲ್ಲಿ ಇವಾಗ ಸಿಕ್ಕಾಪಟ್ಟೆ ಕನ್ಸ್ಟ್ರಕ್ಷನ್ ನಡೀತಿದೆ. ಕನ್ಸ್ಟ್ರಕ್ಷನ್ ಮಾತ್ರ ಅಲ್ಲ, ವಾತಾವರಣ ಅಲ್ಲಿ ಎಷ್ಟು ಪೊಲ್ಯೂಷನ್ ಇದೆ. ಎಲ್ಲಾ ಕಡೆಯಿಂದ ಜನ ಬಂದು ವೆಹಿಕಲ್ಸ್, ಒಂದೊಂದ್ ಮನೇಲಿ ನಾಲ್ಕ್ ನಾಲ್ಕ್ ಗಾಡಿಗಳು ಅಲ್ವಾ? ಅದು ಮಾತ್ರ ಅಲ್ಲ, ವೆಹಿಕಲ್ಸ್, ಕನ್ಸ್ಟ್ರಕ್ಷನ್ ಪೊಲ್ಯೂಷನ್, ಆಮೇಲೆ ಡಸ್ಟ್, ಅಲರ್ಜೀಸ್, ಪೊಲನ್, ಇದು ಆಲ್ ಟುಗೆದರ್. ಈ ನಮ್ಮ ಮಕ್ಕಳು ಇನ್ನೂ ತುಂಬಾ ಚಿಕ್ಕವರು, ಅವ್ರಿಗೆ ಅದು ಅಡ್ಜಸ್ಟ್ ಆಗಕ್ಕೆ ಟೈಮ್ ತಗೊಳತ್ತೆ. ನಾವು ಚಿಕ್ಕವ್ರು ಇರುವಾಗ ನಮ್ಗೆ ಆಗ್ತಾ ಇರ್ಲಿಲ್ಲ ಅಲ್ವಾ cold? Because ಆ ಟೈಮ್ ಇಷ್ಟೊಂದು ಬೆಳವಣಿಗೆ ಇರ್ಲಿಲ್ಲ. There was not much of pollution, pollution ಇರ್ಲಿಲ್ಲ. ಆಮೇಲೆ ಕನ್ಸ್ಟ್ರಕ್ಷನ್ ಇಷ್ಟೊಂದು ಇರ್ಲಿಲ್ಲ, ಇಷ್ಟು ಫುಲ್ ಸ್ಪಿರಿಟ್ಲಿ ಕನ್ಸ್ಟ್ರಕ್ಷನ್ ಇರ್ಲಿಲ್ಲ. ಸೊ ಇದೆಲ್ಲ main reason, first reason why ನಮ್ಮ ಮಕ್ಳಿಗೆ ಈಗ cold ಬರ್ತಾ ಇದೆ. ಬೇಗ ಅವರು ಅಡ್ಜಸ್ಟ್ ಆಗ್ತಾ ಇಲ್ಲ ಈ ಟೆಂಪರೇಚರ್ಗೆ. ಡಾಕ್ಟರ್ ಹೋದ್ರೆ ಡಸ್ಟ್ ಅಲರ್ಜಿ, ಪೊಲ್ಯೂಷನ್, ಇದೆಲ್ಲ ರೀಸನ್ಸ್ ಹೇಳ್ತಾರೆ. ಸೊ these and all ಅವ್ರಿಗೆ ಸೆಟ್ ಆಗಕ್ಕೆ ಟೈಮ್ ಬೇಕು. So first reason is this only, atmospheric changes and pollution. ಇದೇ first and foremost changes for child to get adjusted. So ನಾವು ಅವ್ರನ್ನ ಎಕ್ಸ್ಪೋಸ್ ಮಾಡಬೇಕು, ಬಟ್ ಒಂದು ಕಂಟ್ರೋಲ್ ಎಕ್ಸ್ಪೋಜರ್ ಮಾಡಬೇಕು. ಬಟ್ ಇದು one of the reason, viral infection in school atmosphere and the exposure to the outside world. This is second reason why kids are falling sick. ಯಾಕೆ ಅವ್ರ cold ಆಗ್ತಾ ಇದೆ.
Third reason ಬಂದು indoor and outdoor atmospheric changes. ನಾವು ಮನೆಗ್ ಬರ್ತೀವಾ, ಮನೇಲಿ ಆರಾಮಾಗಿ ಎ ಸಿ ಫ್ಯಾನ್ ಕೆಳಗೆ ಇರ್ತೀವಿ. ಹೊರಗೆ ಹೋಗ್ತೀವಿ, ಸಿಕ್ಕಾಪಟ್ಟೆ ಬಿಸಿಲು. ಏನಾಗುತ್ತೆ? ನಮ್ ನೆತ್ತಿ ಎಲ್ಲ ಕಾದೋಗುತ್ತೆ, ಬಿಸಿಲಿರುತ್ತೆ. ಓಕೆ, ಅದಾಯ್ತಾ? ಕಾರ್ಲಿ ಕೂರ್ತೀವ, ತಣ್ಣಗಿರುತ್ತೆ, ಎ ಸಿಲ್ ಕೂತ್ಕೊಂತೀವಿ. ತಿರ್ಗಾ ಹೊರಗೆ ಬರ್ತೀವಿ, ಹೊರಗೆ ಬಂದ್ರೆ ಬಿಸಿಲಿರುತ್ತೆ. ಸೊ ಇದು ಅಟ್ಮಾಸ್ಫಿಯರ್ ಚೇಂಜ್ಗೆ ನಮ್ body switch on switch off ಆಗೋದ್ ಟೈಮ್ ತಗೊಳತ್ತೆ. It takes time. So ಇದು ಹೆಂಗಂದ್ರೆ, ಬಿಸಿ ಬಿಸಿ ತವಾ ಮೇಲೆ ನಾವು ನೀರ್ ಹಾಕಿದ್ರೆ ಚಿಮ್ ಅಂತ ಆಗುತ್ತಲ್ಲ, ಅದೇ ಆಗ್ತಾ ಇರೋದು. ಸೊ ಮಕ್ಕಳಿಗೆ ಈ ಚೇಂಜಸ್ಗೆ ಅಡ್ಜಸ್ಟ್ ಆಗಕ್ ಟೈಮ್ ತಗೊಂತದೆ. ಇದು one of the other reason, third reason for kids to get cold very soon when there is a change in the temperature. ಮನೆಯಲ್ಲಿ ಚೇಂಜಸ್ ಇರುತ್ತೆ, ಟೆಂಪರೇಚರ್ ಡೌನ್ ಇರುತ್ತೆ, ಅದೇ ಹೊರಗಡೆ ಟೆಂಪರೇಚರ್ ಬೇರೆ ತರ ಇರುತ್ತೆ. This is one of the reason. Next reason ಬಂದು ನ್ಯೂಟ್ರಿಷನಲ್ ಡೆಫಿಷಿಯನ್ಸಿ. ಅಂದ್ರೆ ನಮ್ ಬಾಡಿಗೆ ನಾವು ಏನ್ ಬೇಕು ಅದ್ ಕೊಡ್ತಾ ಇಲ್ಲ. ನಾವು ಕೊಡ್ತಾ ಇರೋದೇನು? ಜಂಕ್. ನಾವು ಕೊಡ್ತಾ ಇರೋದು bread, bun, burger, pizza, biscuit. ಅದು ಮೂರ್ ತಿಂಗಳು ಮುಂಚೆ ಮಾಡಿರ್ತಾರೆ, ನಾಲ್ಕ್ ತಿಂಗಳು ಮುಂಚೆ ಮಾಡಿರ್ತಾರೆ. ನಾವು ಅಂತಂದು ತಿಂತೀವಿ. ಫ್ರೆಶ್ ಆಗಿ ಅಡಿಗೆ ಮಾಡಿ ಊಟ ಮಾಡಿ ತಿಂದ್ರೆ ಕಾಯಿಲೆಗಳೆಲ್ಲ ಕಡಿಮೆ ಬರುತ್ತೆ. ಬರಲ್ಲ ಅಂತ ಇಲ್ಲ, ಬಂದೇ ಬರುತ್ತೆ, ಬಟ್ ಕಡಿಮೆ ಬರುತ್ತೆ, ಬೇಗ ವಾಸಿ ಆಗುತ್ತೆ. ಮನೇಲಿ ಆದಷ್ಟು ಫ್ರೆಶ್ ಐಟಮ್ ತಿಂದ್ರೆ ಕಡಿಮೆ ಇರುತ್ತೆ. ಬಟ್ ಮೇನ್ ರೀಸನ್ ಏನು? Junk. All this bread, bun, burger, pizza or all outside cooked food or soda, ಏನ್ ಇದೆಲ್ಲ ಜಂಕ್ ಇರುತ್ತಲ್ಲ, ಅದರಿಂದ ನಮ್ಗೆ ಬೇಕಾಗಿರೋ ನ್ಯೂಟ್ರಿಷನ್ ಸಿಗ್ತಾ ಇಲ್ಲ. ನ್ಯೂಟ್ರಿಷನ್ ಏನಂದ್ರೆ ವಿಟಮಿನ್ಸ್, ಮಿನರಲ್ಸ್. ಫೈಟ್ ಮಾಡಕ್ ಬೇಕು ತಾನೆ, ಆರ್ಮಿ ರೆಡಿ ಆಗ್ಬೇಕು ತಾನೆ ನಮ್ ಬಾಡಿಲಿ. ಅದು ಆಗಕ್ ನಾವು ಬಿಡ್ತಾ ಇಲ್ಲ because of all this dump what we are putting into our body. So this is the fourth reason ನಮ್ ಬಾಡಿಲಿ ಅದು ಆಗಕ್ ನಾವು ಬಿಡ್ತಾ. ನೆಕ್ಸ್ಟ್ ಕಾಮನ್ ರೀಸನ್ ಬಂದು very common, actually it's very common in everyone's house. ಏನ್ ಗೊತ್ತಾ? Mobile, gadgets, T V. All the time kids are watching that, and because of that sleep deprived. ಏನಾಗುತ್ತೆ? ನಿದ್ರೆ ಕಡಿಮೆ ಆಗುತ್ತೆ. ನಿದ್ರೆ ಕಡಿಮೆ ಆದ್ರೆ ಇಮ್ಯುನಿಟಿ ಕಡಿಮೆ ಆಗುತ್ತೆ. So this is one of the major reason of this century. Kids are not falling sleep because of gadgets. They want to watch for more time. ಜಾಸ್ತಿ ಹೊತ್ತು ನೋಡ್ಬೇಕು, ಇನ್ನೂ ನೋಡ್ಬೇಕು, ಇನ್ನೂ ನೋಡ್ಬೇಕು. So because of that sleep deprived, ಅದರಿಂದ immunity weak, and finally they catching cold and cough very frequently. Doctor Sahana ಅವರು ಇದೇ ಟಾಪಿಕ್ ಬಗ್ಗೆ ಏನ್ ಹೇಳ್ತಾ ಇದ್ದಾರೆ, ಬನ್ನಿ ನೋಡೋಣ.
In Bangalore is, if I can go in terms of the population wise, the children are mostly in creches or uh, they are mostly inside and uh, they do not have enough kind of an exposure uh, to the environment or in terms of reactivity to the place in that way. In adults are mostly busy working people. They are mostly in the A Cs and uh, They enter in with their private, uh, air cooling in the car, and they get, just walk a couple of steps. They work for work for ten to twelve hour shifts, and after which again they go back in the same kind of a A C. So apart from the environment which is there outside, the internal environment is also been created by us. There's a lot of imbalance in these two. So this is the reason why your body is not able to switch so fast from one environment to other environment. That itself is creating nidus in terms of getting into this circle of uh, in Bangalore.
ನಾವು ಈ common cold, fever, seasonal flu ಇದೆಲ್ಲ ನಾವು ಹಿಂದೆ ಮಾಡ್ಬೋದಾ, ಅಂದ್ರೆ ತಡೆಗಟ್ಬೋದಾ? Can we prevent it? Can we prevent our self from catching all that? ಮಾಡ್ಬಹುದಾ? There are few tips and those tips are backed up by science and our traditional methods also. ಬನ್ನಿ ನೋಡೋಣ ಒನ್ ಬೈ ಒನ್. ನಾನು ಹೇಳ್ತೀನಿ, ನೀವು ಸ್ಯಾಟಿಸ್ಫೈ ಆಗ್ತಿರೋ ಅಥವಾ ನೀವು ಒಪ್ಕೊಂತೀರೋ ಇಲ್ವೋ ನನಗೆ ಕಮೆಂಟ್ಸ್ ನಲ್ಲಿ ಪ್ಲೀಸ್ ತಿಳಿಸಿ. ಮೊದಲನೇ ಟಿಪ್ ಬಂದು ಬ್ಯಾಲೆನ್ಸ್ ಡಯಟ್. ನಾವು ನೀಟಾಗಿ ಕರೆಕ್ಟ್ ಆಗಿ ಮನೇಲಿ ಮಾಡಿರೋ ಅಡಿಗೆ ಊಟ ತಿನ್ಬೇಕು. ಮಾಡ್ರೇಟ್ ಆಗಿ ಹೊರಗಡೆ ಐಸ್ ಕ್ರೀಮ್, ಪಿಜ್ಜಾ ತಿನ್ಬಹುದು ಒಂದ್ ವಾರಕ್ಕೆ ಒಂದ್ ದಿವಸ, ಆ ತರ ಒಂದ್ ಚೀಟ್ ಡೇ ಅಂತ ಇಟ್ಕೊಂಡು ಇಟ್ತೀನಿ. ಬಟ್ ಅದೇ ಜಾಸ್ತಿ ತಿಂದ್ರೆ ನಮ್ ಹೊಟ್ಟೆ ಡಸ್ಟ್ಬಿನ್ ಆಗಿ ಹೋಗುತ್ತೆ. ಅವಾಗ ಬೇಕಾಗಿರೋ ನ್ಯೂಟ್ರಿಷನ್ ನಾವು ಏನ್ ಕೊಡ್ಬೇಕು ನಮ್ ಬಾಡಿಗೆ, ಮಿನರಲ್ಸ್, ವಿಟಮಿನ್ಸ್, ಪ್ರೋಟೀನ್, ಕಾರ್ಬೋಹೈಡ್ರೇಟ್, ಅದ್ ಕೊಡೋ ಬದಲು ಬರೀ ಕಾರ್ಬೋಹೈಡ್ರೇಟ್ಸ್ ಹಾಕ್ತಾ ಇರ್ತೀವಿ. ಪಿಜ್ಜಾ, ಬರ್ಗರ್ ಬರೀ ಕಾರ್ಬೋಹೈಡ್ರೇಟ್ಸ್, ಪ್ರೋಟೀನ್ ಒಂದ್ little piece of meat here and there, fiber little lettuce here and there, little of cucumber. But is that enough for a growing child? ಸಾಕಾ ಒಂದ್ ಚಿಕ್ಕ ಬೆಳೆಯೋ ಮಗುಗೆ? ನಾವು ಏನ್ ಕೊಡ್ತಾ ಇದೀವಿ? ಕೊಡ್ತಾ ಇದೀವಿ ಕಸ, ಅದು ಒಳ್ಳೇದಲ್ಲ. ಆಮೇಲೆ ಎಲ್ಲಾ ಐಟಮ್ ನಾವ್ ಏನ್ ತಗೊಂತೀವಿ ಅದ್ ದಯವಿಟ್ಟು ಅದರದ್ದು ಇಂಗ್ರೀಡಿಯೆಂಟ್ಸ್ ಚೆಕ್ ಮಾಡಿ. ಚಾಕ್ಲೇಟ್ಲಿ ನಮ್ಗೆ ಗೊತ್ತು ಏನಿದೆ, ಕಸ, ಮಣ್ಣು, ಮಸಿ ಅದೇ ಇರೋದು. ಕೋಲ್ ಕೋಕಾ ಕೋಲಾ ಕೋಲಾ ಅದರಲ್ಲಿ ಇರೋದು ಏನು ಅಷ್ಟೇ, ಶುಗರ್ ಕಂಟೆಂಟ್. ಅದ್ ನಮ್ ಬಾಡಿಗೆ ಬೇಕಾಗಿಲ್ಲ. ನಮ್ ಶುಗರ್ ಹಿಂಗ್ ಸ್ಪೈಕ್ ಆಗ್ಬಿಟ್ಟು ಡೌನ್ ಆಗೋಗುತ್ತೆ, ಬಟ್ ನಮ್ ಕೊಡೋದು ಎನರ್ಜಿ ಏನೂ ಇಲ್ಲ ಅದು. ಅದ್ರ ಬದಲು ನಾವು ಏನ್ ಕೊಡ್ಬೋದು valuable minerals, specially fruits. Fruits ನಮ್ ನೇಚರ್ ಕೊಟ್ಟಿರೋದು ಇಷ್ಟಿಷ್ಟು ಖಜಾನ ಕೊಟ್ಟಿದೆ, ಯಾಕೆ ತಿನ್ಬಾರ್ದು? ಯಾಕೆ ನೇಚರ್ ಕೊಟ್ಟಿರೋ ನಮ್ಗೆ ಖಜಾನೆನ ಯೂಸ್ ಮಾಡಬಾರ್ದು? ಅದೇ ನ್ಯಾಚುರಲ್ ವೇ, ಟ್ರೆಡಿಷನಲ್ ವೇ. ಹಣ್ಣುಗಳು, ಎಲ್ಲಾ ಹಣ್ಣುಗಳು ಏನಾರು ಒಂದು ವಿಟಮಿನ್ ಮಿನರಲ್ಸ್ ಇದ್ದೇ ಇದೆ. ಇಲ್ಲಿ ನೋಡಿ ಏನೆಲ್ಲ ಇದೆ, ನಾನು ಬರ್ದಿದ್ದೀನಿ ನೋಡಿ, ಬೇಕು ಅಂದ್ರೆ ಸ್ಕ್ರೀನ್ ಶಾಟ್ ತಗೊಳ್ಳಿ. Because of the construction, heavy constructions and dust around us, pollen pollen grains, ಇದು ಅಲರ್ಜಿ ಆಗೋಗುತ್ತೆ ಮಕ್ಕಳಿಗೆ, ಅಲರ್ಜಿಕ್ ಇರೋರ್ಗೆ. ಸೊ ಇದನ್ನೆಲ್ಲ ನಾವು ಅವಾಯ್ಡ್ ಮಾಡ್ಬೋದು, ಪ್ರಿವೆಂಟ್ ಮಾಡ್ಬೋದು. ಅಂದ್ರೆ we can back it off ಅಂತ ಹೇಳಿದ್ರೆ ಮಾಡಕ್ಕೆ ನಾವು ಏನ್ ಮಾಡ್ಬೋದು ಅಂದ್ರೆ we can clean our surrounding, keep our surrounding clean. ಕೈ ತೊಳಿಬೇಕು, ಟೈಮ್ ಟೈಮ್ಗೆ ಕೈ ತೊಳಿಬೇಕು, ನೀಟಾಗಿರ್ಬೇಕು ನಾವು. ಅಂದ್ರೆ ಯಾವಾಗ್ಲೂ ಟೂ ಟೈಮ್ಸ್ ಸ್ನಾನನು, ಒನ್ ಟೈಮ್ ಸ್ನಾನನು, because again ಇಲ್ಲಿನೂ ಹೋಗುತ್ತೆ ಜರ್ಮ್ಸ್, ಬಾಡಿ ಸ್ಕಿನ್ ಇಂದ ಅಬ್ಸಾರ್ಬ್ ಆಗ್ತಾ ಇದೆ germs. So that is also causing us to fall sick. ಅದು one of the reason. Plus our surrounding, what we inhale, You should inhale good air, right? So for that, keep your surrounding neat and clean and try to go in a less polluted place. ತುಂಬಾ ಕನ್ಸ್ಟ್ರಕ್ಷನ್ ನಡೀತಾ ಇದ್ರೆ ಆ ತರ ಜಾಗಗಳಿದ್ರೆ ಆದ್ರೆ ಮಾಸ್ಕ್ ಹಾಕೊಳ್ಳಿ, ಪೊಲ್ಯೂಷನ್ ಇದ್ರೆ ಮಾಸ್ಕ್ ಹಾಕೊಳ್ಳಿ. Avoid, these are the reasons to fall sick again. So we can avoid it, prevent ಮಾಡಬಹುದು, ನಮ್ ಕೈಲಿದೆ ಇದು. ನಾನೊಂದ್ ಪ್ರಶ್ನೆ ಕೇಳ್ತೀನಿ, ನಾವು ಚಿಕ್ಕವರಿರುವಾಗ ಸ್ಕೂಲ್ಗೆ ಹೋಗ್ಕೊಂಡು ನಡ್ಕೊಂಡು ಹೋಗ್ತಾ ಇದ್ವಿ ಅಥವಾ ಎಷ್ಟು ನಡೀತಾ ಇದ್ವಿ. ಇವತ್ತು ನಾವು ಹಾಲ್ ತರಕ್ ಹೋಗ್ಬೇಕಾ, ಮೊಸರು ತರ್ಬೇಕಾ, ಝುಯ್ ಅಂತ ಗಾಡಿ ತಗೊಂಡ್ ಹೋಗ್ಬಿಡ್ತೀವಿ. ನಮ್ಮ ಮಕ್ಕಳನ್ನ ಪಿಕಪ್ ಮಾಡಕ್ಕೆ ಝುಯ್ ಅಂತ ಮಕ್ಕಳನ್ನ ಕರ್ಕೊಂಡು ಗಾಡಿ ಹೊರಟೋಗ್ತೀವಿ. ನಮ್ಮ ಮಕ್ಳು ಎಷ್ಟು ನಡೀತಾ ಇದ್ದಾರೆ? So physical activity is zero. Okay, so only in the school they are playing, ಬರೀ ಸ್ಕೂಲ್ ಆಟ ಆಡ್ತಾ ಇದ್ದಾರೆ. ಅದು ಎಕ್ಸ್ಟ್ರಾ ಸಿಲೆಬಸ್ ಆಯ್ತು, ಎಕ್ಸ್ಟ್ರಾ ಪೋರ್ಷನ್ಸ್ ಆಯ್ತು ಅಂತ ಹೇಳ್ಕೊಂಡು P cancel, A P not required ಅಂತ ಅದು ಇದು ಅಂತ ಹೇಳ್ಕೊಂಡು, ಬಟ್ ಅದು one of the main reasons ನಾವು ಪ್ರಿವೆಂಟ್ ಮಾಡಬಹುದು cold cough ನ, because our immunity is building because of that. So try to put your child ಏನಾರು ಎಕ್ಸ್ಟ್ರಾ ಫಿಸಿಕಲ್ ಆಕ್ಟಿವಿಟಿ ಕ್ಲಾಸಸ್ ಹಾಕಿ ಒನ್ ಅವರ್ ಡೆಡಿಕೇಟ್ ಮಾಡೇ ಮಾಡ್ಲೇಬೇಕು. Because ಇದರಿಂದ ಏನಾಗುತ್ತೆ ಅಂದ್ರೆ ನಮ್ಮ ಮಗುದು ಮೈಂಡ್ ಮಾತ್ರ ಫ್ರೆಶ್ ಆಗಲ್ಲ, ಬಾಡಿನೂ ಫ್ರೆಶ್ ಆಗುತ್ತೆ. They going to sweat it out, ಎಲ್ಲ ತೆಗಿತಾ ಇದ್ದಾರೆ, ಬೆವರಿಂದ ಬರ್ತಾ ಇದೆ ಹೊರಗಡೆ. So again they going to take bath and they feel good, they have a good night sleep. There are many reasons. Physical activity reasons, physical activity ಬೇಕು, ಈ ಜನರೇಷನ್ಗೆ ಬೇಕೇ ಬೇಕು. Otherwise we'll have many other problems catching us very soon. So ಅದ್ ಅವಾಯ್ಡ್ ಮಾಡ್ಬೇಕು ಅಂತ ಹೇಳಿದ್ರೆ ಆದಷ್ಟು ಮಕ್ಕಳನ್ನ ಫಿಸಿಕಲ್ ಆಕ್ಟಿವಿಟೀಸ್ಗೆ ಯಾವ್ದಾದ್ರು ಕ್ಲಾಸಸ್ಗೆ ಜಾಯಿನ್ ಮಾಡಿ. Chess is fine, that is indoor, but we want something outdoor where the kids are involved physically. ಆ ಏಜ್ ಈ ತಿನ್ನುವ ಊಟನ ಕನ್ಸ್ಯೂಮ್ ಮಾಡಕ್ಕೆ, ಆ, ಅದನ್ನ ಡೈಜೆಸ್ಟ್ ಮಾಡಕ್ಕೆ ನಾವು ಕೊಡ್ತಾ ಇರೋ ಊಟ ಹೆವಿ ಫುಡ್ ಕೊಟ್ರೆ ಹಂಗೆ ನಾವು ಎಕ್ಸರ್ಸೈಸ್ ಕೊಡ್ಬೇಕು. So give them more of physical exercises, activities. If in most of the schools, if they don't have facility, try to put your child anywhere outside the school for one hour minimum at least, because one hour straight ಆಗಿ ಆಡಲ್ಲ ಅವರು, ಟ್ವೆಂಟಿ ಮಿನಿಟ್ಸ್ ಆಡ್ತಾರೆ, ಬ್ರೇಕ್ ತಗೊಂತಾರೆ. So this is one of the main reason, I mean main way we can prevent our child to catch cold, cough and all that. Temperature change ಇದು ಇನ್ನೊಂದು ರೀಸನ್. ನಾನು ಅವಾಗ್ಲೇ ಹೇಳ್ದೆ, ಗಾಡಿಲಿ ಹೋಗ್ತಾರಾ, ಅಂತ ಗಾಡಿಲಿ ಹೋಗ್ತಾರಾ, ಕಾರ್ಲಿ ಹೋಗ್ತಾರಾ, ಎ ಸಿ ಆನ್ ಮಾಡ್ಬಿಡ್ತೀವಿ. ಮನೇಲಿ ಬಂದ್ಮೇಲೆ ಎ ಸಿ ಇರಲ್ಲ, ಫ್ಯಾನ್ ಇರುತ್ತೆ, ಟೆಂಪರೇಚರ್ ಅಪ್ ಅಂಡ್ ಡೌನ್ ಆಗಿರುತ್ತೆ. ಬೆಳಿಗ್ಗೆ ಹದಿನೈದು ಡಿಗ್ರಿ ಟೆಂಪರೇಚರ್, ಹದಿನಾರು ಡಿಗ್ರಿ ಟೆಂಪರೇಚರ್, ಮಧ್ಯಾಹ್ನ ಇಪ್ಪತ್ತಾರು. ಸೊ ಟೆಂಪರೇಚರ್ ಇನ್ನೂ ಚೇಂಜಸ್ ಇದೆ, ಮೇಲೆ ಕೆಳಗೆ ಇದೆ ಅಲ್ವಾ. ಸಾಯಂಕಾಲ ಆಗ್ತಾ ಆಗ್ತಾ ತಿರ್ಗಾ ಟೆಂಪರೇಚರ್ ಡೌನ್. ಅದ್ರ ಮಧ್ಯ ನಾವು ನಾಲ್ಕು ಕಡೆ ಓಡಾಡಿರ್ತೀವಿ, ಸುಸ್ತಾಗಿರುತ್ತೆ. ಇನ್ನೊಂದು ಮೇನ್ ರೀಸನ್, ನಾವು ಸುಸ್ತಾದ್ಮೇಲೆ ತಕ್ಷಣ ನೀರ್ ಕುಡಿತೀವಿ. ಸುಸ್ತಾದ್ಮೇಲೆ ಅಂದ್ರೆ ಉರಿ ಬಿಸಿಲಿರುವಾಗ ತಕ್ಷಣ ನೀರ್ ಕುಡಿಬಾರ್ದು. ಅದು ನಾನು ಅವಾಗ ಸಹ ಹೇಳ್ದೆ, ಒಳ್ಳೆ ಬಿಸಿ ಹೆಂಚ್ ಮೇಲೆ ನೀರ್ ಹಾಕಿದ್ರೆ ಹೆಂಗಾಗುತ್ತೆ, ಅದೇ ಎಫೆಕ್ಟ್ ನಮ್ ಬಾಡಿಗೆ ಆಗುತ್ತೆ. ನಾನು ಅದೇ ರೀಸನ್ಸ್ ಪೇರೆಂಟ್ಸ್ಗೂ ಹೇಳ್ತೀನಿ, ಫಿಫ್ಟಿ ವರೆಗೆ ಕೌಂಟ್ ಮಾಡಕ್ ಹೇಳಿ ಮಗುಗೆ, ಫಿಫ್ಟಿ ವರೆಗೆ ಕೌಂಟ್ ಮಾಡಕ್ ಹೇಳಿ, ಫಿಫ್ಟಿ ಕೌಂಟಿಂಗ್ ಆದ್ಮೇಲೆ ನೀರ್ ಕೊಡಿ, ಅದು ನಿಧಾನಕ್ಕೆ ಕುಡಿಬೇಕು. ಇದು ಸೈಂಟಿಫಿಕ್ ಪ್ಲಸ್ ನಮ್ ಟ್ರೆಡಿಷನಲ್ ವೇ. ನಮ್ಮ ಅಜ್ಜಿ ತಾತ ಹಳೆ ಕಾಲದಲ್ಲಿ ಹೇಳೋರು, ಒಂದೇ ಸಮ ಬಿಸಿಲು ಬಂದ ತಕ್ಷಣ ನೀರ್ ಕುಡಿಬೇಡಿ, ಅದು because is all backed up with science.
Temperature ಆದಷ್ಟು ಟ್ವೆಂಟಿ ಸಿಕ್ಸ್ ಎ ಸಿದು ಇಡಕ್ಕಾದ್ರೆ ಇಡಿ, ಇಲ್ಲ ಆದಷ್ಟು ಅವಾಯ್ಡ್ ಮಾಡಿ. A C is not required for us in Bangalore. ಆಮೇಲೆ ಚಳಿಗಾಲಕ್ಕೆ ಹೋಗುವಾಗ ಮಕ್ಕಳನ್ನ ಚೆನ್ನಾಗಿ ಕಂಬಳಿ ಅಥವಾ ಬೆಡ್ಶೀಟ್ ಅಥವಾ ಸ್ವೆಟರ್ ಏನಾದ್ರು ಹಾಕಿ ಸುತ್ಬಿಟ್ಟು ಕರ್ಕೊಂಡು ಹೋಗಿ. ನೀವು ಟ್ರಾವೆಲ್ ಮಾಡ್ತೀನಿ ಅಂತ ಹೇಳ್ಕೊಂಡ್ರೆ ಬರೀ ಓ ನಾ ಕಾರ್ಲಿದ್ದೀನಿ ಏನಾಗಲ್ಲ ಅಂತ ಹೇಳ್ಕೊಂಡು ಹಂಗಾಗಲ್ಲ. As soon as you get out of the car, the temperature is down. Even though you are having a heater in the car, outside the temperature is down. You are going to get down, right? ಇಲ್ದೇ ಇಳಿತೀವಿ ನಾವು. ದೊಡ್ಡವರೇ ಅಡ್ಜಸ್ಟ್ ಆಗಲ್ಲ ಟೆಂಪರೇಚರ್ಗೆ, ಮಕ್ಳಾಗ್ತಾರ? ಮಕ್ಳಿಗೆ ಅಡ್ಜಸ್ಟ್ ಆಗೋದ್ ಕಷ್ಟ. ಸೊ ಇದು ಒಂದ್ ಸ್ವಲ್ಪ ನಾವು ಪ್ರಿಕಾಷನ್ ಆಗಿ ತಗೊಂಡ್ಲೇಬೇಕು. Coming to the main topic, and I love this topic. ಯಾಕೆ ಗೊತ್ತಾ? ನಿದ್ರೆ. ನಮ್ಮ ಮಕ್ಕಳು ಈಗ because of mobile, T V and all the gadgets, they are not sleeping on time. ಯಾವ ಪೇರೆಂಟ್ಸ್ ಬಂದ್ರು, ಮ್ಯಾಮ್ ಹನ್ನೊಂದು ಗಂಟೆಗೆ ಮಲಗ್ತಾರೆ, ಮ್ಯಾಮ್ ರಾತ್ರಿ ಒಂದ್ ಗಂಟೆಗೆ ಮಲಗ್ತಾರೆ. My question is to the parents, what time you sleep? ನೀವು ಎಷ್ಟು ಗಂಟೆಗೆ ಮಲಗ್ತೀರಾ? ಒಬ್ಬೊಬ್ರು ಹೇಳ್ತಾರೆ, ನಾ ಮ್ಯಾಮ್ ಲೈಟ್ ಆಫ್ ಎಲ್ಲ ಮಾಡ್ತೀನಿ, ನಾನು ಹತ್ತು ಗಂಟೆಗೆ ಮಲಗ್ಸಕ್ ಹೋಗ್ತೀನಿ, ಬಟ್ ನಾನ್ ಬಂದ್ಬಿಡ್ತೀನಿ, ನನ್ನ ಜೊತೆ ಮಗುನ್ ಬಂದ್ಬಿಡುತ್ತೆ. Why don't you also join him together? ನೀವು ಜೊತೆಲಿ ಮಲ್ಕೊಳ್ಳಿ, because ನೀವು ಮಲಗಿದ್ರೆ ಮಗುನು ಮಲಗುತ್ತೆ, and your body also needs rest, right? ನೀವು ಸ್ಟ್ರೆಸ್ಫುಲ್ ಆಗಿದ್ರೆ ಮಗುನು ಸ್ಟ್ರೆಸ್ಫುಲ್ ಆಗಿರುತ್ತೆ. ಸೊ ಆದಷ್ಟು ಟೈಮ್ಗೆ ಮಲಗಿ, ಟೈಮ್ಗೆ ಎದ್ದೇಳೋದು, ಸೂರ್ಯೋದಯ ಆಗುವಾಗ್ಲೇ ಎದ್ದೇಳೋದು ಟ್ರೈ ಮಾಡಿ, because that is the need of our body. ನಾವು ನಮ್ಮ ಬಾಡಿ ನೀಡೇ ಅರ್ಥ ಮಾಡ್ಕೊಳ್ತಾ ಇಲ್ಲ. So please give appropriate sleep time, sleep hours for the child. ಆಮೇಲೆ ಡಾಕ್ಟರ್ನ ಯಾವಾಗ ನೋಡೋದು? When do we see a doctor? When we have cold, cough? ಇದು ದೊಡ್ಡ ಪ್ರಶ್ನೆ, ಬಿಗ್ ಪ್ರಶ್ನೆ ಇದು, ದೊಡ್ಡ ಬಿಗ್ ಕ್ವೆಶನ್, ರೈಟ್? ಸಿ, ಬೆಂಗಳೂರಲ್ಲಿ ಸಹಜ ಸಾಮಾನ್ಯ ಮಗುಗೆ ಮೂಗ್ ಸುರಿತಾ ಇರೋದು. ಓಕೆ, ಟೆನ್ ಡೇಸ್ ಆಯ್ತಾ, ಆವಾಗ ನಾವು ಡಾಕ್ಟರ್ ಹತ್ರ ಹೋಗ್ಲೇಬೇಕು, because the medicine what you using ಅದು ಎಫೆಕ್ಟೇ ಆಗ್ತಾ ಇಲ್ಲ. I have been to doctor saying that, doctor, this medicine is not working for my child. He is drinking like a syrup, like just enjoying and yapping, yumming and eat, drinking, but cold ಹೋಗ್ತಾ ಇಲ್ಲ. So doctor changes the medicine. ಅದು ಆಗುತ್ತೆ. One of the reason because the composition is different. So try to go to doctor if you see that ten days ಆದ್ಮೇಲೆನೂ ಮೂಗ್ ಸುರಿಯೋದು ನಿಲ್ತಾ ಇಲ್ಲ. But there are other times when you need to go to doctor as soon as the temperature rises above one or two hundred also. Try to give a sponge bath, because ಅದು ಶೂಟ್ ಅಪ್ ಆಗ್ಬಾರ್ದು ಜ್ವರ. ಅದಾದ್ಮೇಲೆ ಒನ್ not two ಹೋಯ್ತು ಅಂತ ಹೇಳಿದ್ರೆ you need to rush to doctor. Okay, second reason, because ಅದು out of your control. Only the medical practitioner, doctor can handle it, not you.
Other uh, time when you have to go to doctor is uh, when the, you feel the child is not able to sleep properly. Flat ಆಗಿ ಮಲಗಿದ ತಕ್ಷಣ ಕೆಮ್ಮತ್ ಸ್ಟಾರ್ಟ್, ಜೋರಾಗಿ <laughs> ಜೋರಾಗಿ ಕೆಮ್ತಾನೆ. ಆಮೇಲೆ ಮಲ್ಗಕ್ ಡಿಫಿಕಲ್ಟಿ ಆಗ್ತಾ ಇದೆ, because this common cold and cough ಮಕ್ಕಳು ಹೇಳಕ್ ಬರಲ್ಲ, ಅದು ಕಂಜೆಷನ್ ಆಗಿ it might turn around to something else. The doctors knows it best. So try to rush to a doctor if you think the child is not able to sleep properly because of congestion or these reasons. See, ನಾನು ಇಷ್ಟೊತ್ತು ನಾನು ಎಲ್ಲ ಟಾಪಿಕ್ಸ್ ಹೇಳಿದ್ದೀನಿ, how can we prevent and what are the reasons. But I am not giving myself all this reasons. I have done little of research plus my own experience. I, as a mother of uh, two kids, more than fifteen years old children, and plus I'm handling daycare and preschool, I know how kids are behaving at different stages. A little, maybe I can say fifty percent, because I can't say ninety percent. Every child is unique. Doctor Syed Mujahid ಅವರು ಹೇಳ್ತಾ ಇದ್ದಾರೆ ಟಾಪಿಕ್ ಬೈ ಟಾಪಿಕ್, ದಯವಿಟ್ಟು ಕೇಳಿಸ್ಕೊಳ್ಳಿ. ಆಮೇಲೆ ನನ್ಗೆ ಹೇಳಿ, ನನ್ ನಾನ್ ಹೇಳಿರೋದು, ಡಾಕ್ಟರ್ ಹೇಳ್ತಾ ಇರೋದು, is there are we on the same line or not?
ನೋಡ್ತಿದ್ದಂಗೆ ಸುಮಾರು ಕೆಮ್ಮು, ನೆಗಡಿ, ಜ್ವರ ಕೇಸಸ್ಗಳು ಬರ್ತಾ ಇದ್ದಾವೆ. ಇದೇನು ಅನ್ಯೂಶುವಲ್, ಅಬ್ನಾರ್ಮಲ್ ಅಲ್ಲ. ಸೆವೆಂಟಿ ಏಯ್ಟಿ ಪರ್ಸೆಂಟ್ ಮಕ್ಕಳು ನಮ್ಮ ಹತ್ರ ಬರೋರು ಕೆಮ್ಮು, ನೆಗಡಿ, ಜ್ವರ ಇದ್ದೇ ಇರುತ್ತೆ. ಅದರಲ್ಲಿ ಸುಮಾರು ಪೇರೆಂಟ್ಸ್ ಕನ್ಸರ್ನ್ ಏನಂದರೆ, ಸರ್ ಎರಡು ತಿಂಗಳಾಯಿತು, ಮೂರು ತಿಂಗಳಾಯಿತು, ಕೆಮ್ಮು ಹೋಗ್ತಾ ಇಲ್ಲ, ನೆಗಡಿ ಹೋಗ್ತಾ ಇಲ್ಲ ಅಂತ ಕಂ ಕಂಪ್ಲೇಂಟ್ ಮಾಡ್ತಾ ಇರ್ತಾರೆ. ಸಿ, ಜನರಲಿ ಮಕ್ಕಳಿಗೆ ನಾರ್ಮಲ್ ಆಗಿ ವಾರ್ಮ್ ಇಡ್ತಾರೆ, ಎಲ್ಲರೂ ಇಡಲೇಬೇಕು. ಎಸ್ಪೆಷಲಿ ಸ್ಮಾಲ್ ಬೇಬಿ ಇದೆ ಅಂದರೆ, ಒಂದು ವರ್ಷ ಕೆಳಗಿದೆ ಮಗು, ಆರು ತಿಂಗಳು, ಒಂಬತ್ತು ತಿಂಗಳು ಅಂದರೆ ಡೆಫಿನೆಟ್ಲಿ ರ್ಯಾಪ್ ಮಾಡಿ ವಾರ್ಮ್ ಇಡಬೇಕು. ಮಕ್ಕಳಿಗೆ ರೆಸ್ಪಿರೇಟರಿ ಹೈಜೀನ್ ಕಲಿಸ್ಬೇಕು. ಏನು ರೆಸ್ಪಿರೇಟರಿ ಹೈಜೀನ್ ಅಂದರೆ, ಎಸ್ಪೆಷಲಿ ಸ್ಕೂಲ್ ಹೋಗೋ ಮಕ್ಕಳಿಗೆ ಕೆಮ್ಮಿದಾಗ, ಅವರು ಸ್ನೀಸ್ ಮಾಡಿದಾಗ ಅವ್ರನ್ನ ಕವರ್ ಮಾಡೋದು, ಮೂಗು ಮತ್ತೆ ಬಾಯಿನ ಎಲ್ಬೋದಿಂದ ಕವರ್ ಮಾಡ್ಬೇಕು. ಏನಾಗತ್ತೆ ಅವಾಗ? ಜರ್ಮ್ಸ್ ಇರುತ್ತಲ್ಲ, ಟ್ರಾನ್ಸ್ಫರ್ ಆಗಲ್ಲ ಬೇರೆಯವರಿಗೆ. ಸೆಕೆಂಡ್ಲಿ, ಅವ್ರ ಕೈ ಕವರ್ ಮಾಡಿದಾಗ ಕೈಯಲ್ಲಿ ಜರ್ಮ್ಸ್ ಬರುತ್ತೆ, ಅದು ಬೇರೆ ಮಕ್ಕಳಿಗೆ ಟಚ್ ಮಾಡಿದಾಗ ಶೇಕ್ ಹ್ಯಾಂಡಲ್ಲಿ ಹೋಗುತ್ತೆ. ಅದಕ್ಕೆ ರೆಸ್ಪಿರೇಟರಿ ಹೈಜೀನ್ ಕಲಿಸಿ, normal healthy foods, fruits, vegetable ಕೊಡಿ, ನ್ಯೂಟ್ರಿಷನ್ ಕೊಡಿ. ಅದು ಬಿಟ್ಟು ಬೇರೆ ಏನು ಗ್ರೇಟ್ ನೀವು ಪ್ರಿಕಾಷನ್, ಪ್ರಿವೆನ್ಷನ್ ಮಾಡೋ ಅವಶ್ಯಕತೆ ಇಲ್ಲ. ಕೆಲವು ಮಕ್ಕಳಿಗೆ ಅಲರ್ಜಿ cold cough ಅಂತ ಇರ್ತದೆ, ರೆಸ್ಪಿರೇಟರಿ ಅಲರ್ಜಿ ಇರ್ತದೆ. ಅವರಿಗೆ ಪದೇ ಪದೇ ಸ್ನೋರಿಂಗ್ ಆಗೋದು, ಮೂಗು ಕಟ್ಟೋದು, ಕಣ್ಣು ಉಜ್ಜೋದು, ಮೂಗು ಅಂತ ಮಕ್ಕಳಿಗೆ ಸ್ವಲ್ಪ ನೇಸಲ್ ಸ್ಪ್ರೇ, ಸ್ವಲ್ಪ ಆ್ಯಂಟಿ ಅಲರ್ಜಿಕ್ medicine ಯೂಸ್ ಮಾಡಬೇಕಾಗ್ಬೋದು. ಅದರ್ವೈಸ್ ನೈಂಟಿ ಪರ್ಸೆಂಟ್ ಈ ಮಕ್ಕಳಿಗೆ ಮೇಜರ್ ಟ್ರೀಟ್ಮೆಂಟ್ ನಾವು ಕೊಡ್ತಾ ಇಲ್ಲ. ಪೇರೆಂಟ್ಸಿಗೆ ಕೌನ್ಸಿಲಿಂಗ್ ಮಾಡ್ತಾ ಇದ್ದೀವಿ. ಆಲ್ಮೋಸ್ಟ್ ಸೆಲ್ಫ್ ಮೆಡಿಕೇಶನ್ ಮಾಡೋದು ತಪ್ಪು, ಎಸ್ಪೆಷಲಿ ಮಕ್ಕಳಲ್ಲಿ. ಯಾಕೆ ಅಂದರೆ, ಈಗ ಎಷ್ಟೋ ಪೇರೆಂಟ್ಸ್ ನಮ್ಮ ಹತ್ರ ಬರ್ತಾರೆ, ಒಂದು ವಾರ ಆಗಿ ಜ್ವರ ಆದಮೇಲೆ ಕರ್ಕೊಂಡ್ ಬಂದು ಬಂದಿರ್ತಾರೆ, ಏನೇನೋ medicine ಕೊಟ್ಟಿರ್ತಾರೆ, ಅದು ಏನೋ ಇರೋದು ಏನೋ ಕಾಂಪ್ಲಿಕೇಶನ್ ಆಗಿರುತ್ತೆ, ಅದು ತಪ್ಪು. ಕೆಲವು parents different category, one hour ಆಗಿರುತ್ತೆ ಜ್ವರ ಬಂದು, ಸಡನ್ಲಿ ಓಡ್ ಬರ್ತಾರೆ ಹೆದರ್ಕೊಂಡು, ಅದು ತಪ್ಪು. ಸೊ ನಾನೇನು ಹೇಳ್ತೀನಿ ಅಂದರೆ, ಮಕ್ಕಳಿಗೆ usually especially one year plus ಮಗು ಇದೆ ಅಂದರೆ, ಜ್ವರ ಬಂದಿದೆ ಅಂದರೆ ನಾರ್ಮಲ್ ಆಗಿ ಥರ್ಮಾಮೀಟರ್ ಯೂಸ್ ಮಾಡಿ ಚೆಕ್ ಮಾಡಿ. ಹಂಡ್ರೆಡ್ ಡಿಗ್ರಿ ಮೇಲೆ ಟೆಂಪ್ರೇಚರ್ ಬಂದಿದೆ ಅಂದರೆ ನಿಮ್ಮ ಹತ್ರ ಯಾವ್ದಾದ್ರು ಪ್ಯಾರಾಸಿಟಮಾಲ್ ಡ್ರಾಪ್ಸು, ಸಿರಪ್ ಹಳೇದು ಡಾಕ್ಟರ್ ಕೊಟ್ಟಿದ್ದು ಇದ್ದರೆ, ಫ್ರೆಶ್ ಆಗಿದ್ದರೆ ಅದು ಸದ್ಯಕ್ಕೆ ಯೂಸ್ ಮಾಡಿ. Twenty four to forty eight hours ನೀವು ಆರಾಮಾಗಿ ಮನೆಯಲ್ಲಿ ಅಬ್ಸರ್ವ್ ಮಾಡಬಹುದು.
ಭಯಪಟ್ಟು ಓಡೋ ಅವಶ್ಯಕತೆ ಇಲ್ಲ.
Thank you. ಇಷ್ಟೊತ್ತು ನಾನು ಈ ಟಾಪಿಕ್ ಬಗ್ಗೆ ಮಾತಾಡಿ ನೀವು ಕೇಳಿಸ್ಕೊಂಡಿದ್ಕೆ, ನಾನು ರೀಸನ್ಸ್ ಮತ್ತೆ ಹೆಂಗೆ ನಾವು ಪ್ರಿವೆಂಟ್ ಮಾಡ್ಬೋದು, ನಮ್ಮ ಮಕ್ಕಳನ್ನ ಕಾಪಾಡ್ಕೋಬಹುದು ಇದು ಹೇಳಿದ್ಕೆ, ಕೇಳಿಸ್ಕೊಂಡಿದ್ಕೆ thank you so much. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಅವರೇ ನಮ್ಮ ದೇಶ ಭವಿಷ್ಯ. ದಯವಿಟ್ಟು ಅವ್ರನ್ನ ಕಾಪಾಡ್ಕೊಳ್ಳಿ. Thank you for taking care of our children. Thank you so much. Happy parenting.